Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದೇಶದಲ್ಲಿ ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನಗಳು ಈಗಲೂ ಸುಸ್ಥಿತಿಯಲ್ಲಿದೆ. ನೂರಾರು ವರ್ಷಗಳ ದೇವಸ್ಥಾನಗಳು ಗಟ್ಟಿಮುಟ್ಟಾಗಿದೆ. ಆದರೆ ಆರು ತಿಂಗಳ ಹಿಂದಿನ ರಾಮ ಮಂದಿರ ಒಂದೇ ಮಳೆಗೆ ಸೋರ್ತಾ ಇದೆ. ಈ ದೇಶದಲ್ಲಿ ನೂರಾರು ವರ್ಷಗಳ ಹಿಂದಿನ ನಿರ್ಮಾಣಗಳು ಈಗಲೂ ಅಲುಗಾಡದೆ ನಿಂತಿದೆ. ಕೆಂಪುಕೋಟೆ ಇದೆ, ಕುತುಬ್ ಮಿನಾರ್ ಇದೆ, ತಾಜ್ ಮಹಲ್ ಇದೆ, ಮೈಸೂರು ಅರಮನೆ ಇದೆ, ಅದೆಷ್ಟೋ ಪುರಾತನ ನಿರ್ಮಾಣಗಳಿವೆ. ಆದರೆ ಈಗಿನ ಹೊಸ ನಿರ್ಮಾಣಗಳು ಕುಸಿದು ಬೀಳ್ತಾ ಇದೆ. ಮೋದಿಯವರ ಸೋಕಾಲ್ಡ್ ಹೊಸ ಭಾರತದಲ್ಲಿ, ಮೋದಿಯವರ ಸೋಕಾಲ್ಡ್ ವಿಕಸಿತ ಭಾರತದಲ್ಲಿ ಹೊಸ ರಾಮ ಮಂದಿರ ಸೋರ್ತಾ ಇದೆ. ಹೊಸ ಹೊಸ ಸೇತುವೆಗಳು ಕುಸಿದು ಬೀಳ್ತಾ ಇದೆ, ಹೊಸ ರಸ್ತೆಗಳು ಬಿರುಕು ಬಿಡ್ತಾ ಇದೆ, ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ಗಳು ಕೂಡ ಕುಸಿದು ಬೀಳ್ತಾ ಇದೆ, ಪ್ರಶ್ನೆ ಪತ್ರಿಕೆಗಳು ಕೂಡ ಸೋರಿಕೆ ಆಗ್ತಾ ಇದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಲ್ಲಿ ಚೆಲ್ಲಾಟ ಆಡಲಾಗ್ತಾ ಇದೆ. ಇದುವೇ ನೋಡಿ ಇವರ ಹೊಸ ಭಾರತ, ಇದುವೇ ಇವರ ವಿಕಸಿತ ಭಾರತ. ಕಾಕತಾಳೀಯವೋ ಗೊತ್ತಿಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರ ಬಲ ಕುಸಿದು ಬೀಳ್ತಾ ಇದ್ದಂತೆ ಭಾರತದಲ್ಲಿ ಮೋದಿ ಸರ್ಕಾರ ಮಾಡಿರುವ ನಿರ್ಮಾಣಗಳು ಕೂಡ ಕುಸಿದು ಬೀಳ್ತಾ ಇದೆ. ಕಳೆದ ಜನವರಿಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯಾಯಿತು. ಲೋಕಸಭಾ ಚುನಾವಣೆಯಲ್ಲಿ ಲಾಭ ಪಡೆಯೋಕೆ ಅಂತಾನೆ ತರಾತುರಿಯಲ್ಲಿ ಅದರ ಉದ್ಘಾಟನೆ ನಡೆಯಿತು. ದೇಗುಲದ ಕಾಮಗಾರಿ ಪೂರ್ಣಗೊಳ್ಳದಿದ್ರೂ ಅದನ್ನ ಉದ್ಘಾಟಿಸಿ ಮೋದಿಯವರು ಪೋಸ್ಟ್ ಕೂಡ ಕೊಟ್ಟರು. ಆದರೆ ಅಲ್ಲಿ ಸುರಿದ ಒಂದೇ ಮಳೆಗೆ ರಾಮ ಮಂದಿರದಲ್ಲಿ ಮಳೆ ನೀರು ಸೋರಿಕೆಯಾಗಿದೆ. ಗರ್ಭಗುಡಿಯ ಮೇಲ್ಛಾವಣಿಯಲ್ಲೇ ಮಳೆ ನೀರು ಸೋರಿಕೆಯಾಗಿದೆ. ಅಯೋಧ್ಯೆಯ ರಾಮಪಥದಲ್ಲಿ ಅದರ ಅಕ್ಕಪಕ್ಕದ ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅಂದ್ರೆ ಈ ಕಾಮಗಾರಿಗಳು ಎಷ್ಟು ಕಳಪೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಇನ್ನು ಮೋದಿಯವರು ಕಳೆದ ಜನವರಿಯಲ್ಲಿ ಮುಂಬೈನ ಅಟಲ್ ಸೇತುವೆಯನ್ನು ಉದ್ಘಾಟಿಸಿ ಅದರ ಮೇಲೆ ನಡೆದಾಡಿ ಪೋಸ್ಟ್ ಕೂಡ ಕೊಟ್ಟಿದ್ರು. ಬಳಿಕ ಲೋಕಸಭಾ ಚುನಾವಣೆ ವೇಳೆ ನಟಿ ರಶ್ಮಿಕಾ ಮಂದಣ್ಣ ಮೂಲಕ ಆ ಸೇತುವೆಯ ವಿಡಿಯೋ ಮಾಡಿಸಿ ಇದು ಹೊಸ ಭಾರತ, ಬದಲಾದ ಭಾರತ ಅಂತ ಪ್ರಚಾರ ಮಾಡಿಸಿ ಅದರಿಂದ ಚುನಾವಣೆಯಲ್ಲಿ ಲಾಭ ಮಾಡೋಕೆ ನೋಡಿದ್ರು. ಆದರೆ ಈಗ ಆ ಸೇತುವೆ ಬಿರುಕು ಬಿಟ್ಟಿದೆ. ಹಾಗೆ ತುಂಬಾ ಎಕ್ಸ್ಪ್ರೆಸ್ ಹೈವೇಗಳು ಕಳೆದ ಕೆಲ ವರ್ಷಗಳಲ್ಲಿ ಕುಸಿತ ಕಾಣ್ತಾನೆ ಇದೆ. ಅಷ್ಟೇ ಅಲ್ಲ, ವಿಮಾನ ನಿಲ್ದಾಣಗಳಲ್ಲೂ ಇಂತಹದ್ದೇ ಕುಸಿತ ಕಂಡು ಬರ್ತಾ ಇದೆ. ನಿನ್ನೆ ಮಧ್ಯಪ್ರದೇಶದ ಜಬಲ್ಪುರ ವಿಮಾನ ನಿಲ್ದಾಣದ ಛಾವಣಿ ಕುಸಿದಿತ್ತು. ಮೂರು ತಿಂಗಳ ಹಿಂದೆಯಷ್ಟೇ ಈ ಏರ್ಪೋರ್ಟ್ ಉದ್ಘಾಟನೆಯಾಗಿತ್ತು. ಅದರ ಬೆನ್ನಲ್ಲೇ ಇವತ್ತು ದೆಹಲಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಟರ್ಮಿನಲ್ ಒಂದರಲ್ಲಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಈ ಅವಘಡದಲ್ಲಿ ಒಂದು ಜೀವ ಬಲಿಯಾಗಿದೆ. ಇವರು ಏರ್ಪೋರ್ಟ್ ಅಭಿವೃದ್ಧಿ ಅಂತ ಭಾಷಣ ಹೊಡಿತಾರೆ, ಆದ್ರೆ ಆ ವಿಮಾನ ನಿಲ್ದಾಣಗಳು ಕುಸಿದು ಬೀಳ್ತಾ ಇದೆ. ಅತ್ತ ಬಿಹಾರದಲ್ಲಿ ಕೇಳೋದೇ ಬೇಡ, BJP ಮತ್ತು ನಿತೀಶ್ ಬಾಬು ದೋಸ್ತಿಯ ಬಿಹಾರದಲ್ಲಿ ಕಳೆದ ಹತ್ತು ದಿನಗಳಲ್ಲಿ ನಾಲ್ಕು ಸೇತುವೆಗಳು ಕುಸಿದು ಬಿದ್ದಿದೆ.
ಜೂನ್ ಹತ್ತೊಂಬತ್ತರಂದು ಹರಾರಿಯಾದಲ್ಲಿ ನಿರ್ಮಾಣ ಹಂತದ ಕಾಂಕ್ರೀಟ್ ಸೇತುವೆ ಕುಸಿದು ಬಿತ್ತು. ಜೂನ್ ಇಪ್ಪತ್ತ ಎರಡರಂದು ಸಿವಾನ್ ಜಿಲ್ಲೆಯ ಮೂವತ್ತು ವರ್ಷ ಹಳೆಯ ಮತ್ತೊಂದು ಸೇತುವೆ ಕುಸಿದು ಬಿತ್ತು. ಅದರ ಮರುದಿನವೇ ಜೂನ್ ಇಪ್ಪತ್ತ ಮೂರರಂದು ಚಂಪಾರಣ್ ಜಿಲ್ಲೆಯಲ್ಲಿ ನಿರ್ಮಾಣ ಹಂತದ ಸೇತುವೆ ಕುಸಿದು ಬಿತ್ತು. ಐದು ದಿನಗಳಲ್ಲಿ ಮೂರು ಸೇತುವೆ ಢಮಾರ್. ಆದರೂ ಅಲ್ಲಿ ಸೇತುವೆ ಕುಸಿಯುವುದು ನಿಂತ ಇಲ್ಲ. ನಿನ್ನೆ ಬಿಹಾರದ ಕಿಶನ್ಗಂಜ್ನಲ್ಲಿ ಎಪ್ಪತ್ತು ಮೀಟರ್ ಉದ್ದದ ಸೇತುವೆ ಕುಸಿದು ಬಿದ್ದಿದೆ. ಕೇವಲ ಹದಿಮೂರು ವರ್ಷದ ಹಳೆಯ ಸೇತುವೆ ಇದು. ಬಿಹಾರದಲ್ಲಿ ನಿತೀಶ್ ಕುಮಾರ್ ಮತ್ತು ಮೋದಿ ಜೋಡಿ ಮರಳಿ ಒಂದಾದ ಬಳಿಕ ಬಿಹಾರ ಕುಸಿತಾ ಇದೆ ಎಂಬುದಕ್ಕೆ ಈ ಸೇತುವೆ ಕುಸಿತಗಳೇ ಸಾಕ್ಷಿ ಅಂತ ವಿರೋಧಿಗಳು ಆಡಿಕೊಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಮೋದಿಯವರ ಮೂರನೇ ಅವಧಿ ಕುಸಿತದ ಸೀಸನ್ ಥರಾನೇ ಇದೆ. ಇದು ವಿಕಸಿತ ಭಾರತ ಅಂತ ಕುಸಿತದ ಭಾರತ ಎಂಬ ವ್ಯಂಗ್ಯಕ್ಕೂ ಮೋದಿಯವರು ಒಳಗಾಗ್ತಾ ಇದ್ದಾರೆ. ಹೊಸ ಭಾರತದ ಹೆಸರಲ್ಲಿ, ವಿಕಸಿತ ಭಾರತದ ಹೆಸರಲ್ಲಿ ದುಡ್ಡು ಹೊಡೆಯೋಕೆ ಕಳಪೆ ಕಾಮಗಾರಿ ಮಾಡ್ತಿರೋದ್ರಿಂದ ಇಂತಹದ್ದೆಲ್ಲ ನಡೀತಿದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗ್ತಾ ಇದೆ. ನೇಮಕಾತಿಗಳಲ್ಲಿ, ಪರೀಕ್ಷೆಗಳಲ್ಲಿ ಅಕ್ರಮ ನಡೀತಾ ಇದೆ. ಮಧ್ಯಪ್ರದೇಶದ ಇವರ ಸಾಮಂತರು ಇರುವಲ್ಲಿ ವ್ಯಾಪಂ ಹಗರಣ ನಡೆಯಿತು. ಇವರ ಸಾಮಂತರು ಕರ್ನಾಟಕದಲ್ಲಿದ್ದಾಗ ಇಲ್ಲೂ ಕೂಡ ನೇಮಕಾತಿ ಪರೀಕ್ಷೆಗಳಲ್ಲಿ ಅಕ್ರಮ ನಡೆಯಿತು. ಬಳಿಕ ಇವರ ಫೇವರೇಟ್ ಗುಜರಾತ್ ಮತ್ತು ಉತ್ತರ ಪ್ರದೇಶದಲ್ಲೂ ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ನಡೆಯಿತು. ಈಗ ನೋಡಿದ್ರೆ ದೊರೆಯ ಕಾಲಡಿಯಲ್ಲೇ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ. ಕಳೆದ ಏಳು ವರ್ಷಗಳಲ್ಲಿ ಎಪ್ಪತ್ತಕ್ಕೂ ಅಧಿಕ ಪರೀಕ್ಷೆಗಳಲ್ಲಿ ಅಕ್ರಮ ನಡೆದಿದೆ. ಸುಮಾರು ಎರಡು ಕೋಟಿ ಜನರು ಇದರಿಂದ ಹೈರಾಣಾಗಿದ್ದಾರೆ. ಇಷ್ಟೆಲ್ಲ ಅಕ್ರಮಗಳು ನಡೀತಿದೆ ಅಂದ್ರೆ ಈ ಹೊಸ ಭಾರತ ಎಷ್ಟೊಂದು ಕೆಟ್ಟು ಹೋಗಿದೆ ಅಂತ ನಮಗೆ ಅರ್ಥ ಮಾಡಿಕೊಳ್ಬಹುದು. ಅತ್ತ ರಾಮ ಮಂದಿರ ಸೋರ್ತಾ ಇದೆ, ಇತ್ತ ನಿರ್ಮಾಣಗಳು ಕುಸಿತಾ ಇದೆ, ಮತ್ತೊಂದೆಡೆ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗ್ತಾ ಇದೆ. ಇದೆಲ್ಲ ಯಾಕಾಗ್ತಿದೆ ಎಂಬ ಆತಂಕ ಮನೆ ಮಾಡಿದೆ. ಇವರಿಗೆ ಮೂಲ ಸೌಕರ್ಯಗಳನ್ನ ಸರಿಯಾಗಿ ನಿರ್ಮಾಣ ಮಾಡೋಕೆ ಆಗಲ್ಲ. ಯಾಕಂದ್ರೆ ಇವರಿಗೆ ಬೇಕಾಗಿರೋದು ವಿಕಸಿತ ಭಾರತ ಅಲ್ಲ, ಇವರಿಗೆ ಹಣ ಲೂಟಿ ಮಾಡಬೇಕು. ಇನ್ನು ಇವರಿಗೆ ಸರಿಯಾಗಿ ದೇವಸ್ಥಾನಗಳನ್ನ ಕಟ್ಟೋಕೆ ಆಗಲ್ಲ. ಯಾಕಂದ್ರೆ ಇವರಿಗೆ ಧರ್ಮದಲ್ಲಿ ಭಕ್ತಿ ಇಲ್ಲ. ಇವರು ರಾಜಕೀಯಕ್ಕೆ ಧರ್ಮವನ್ನ ಬಳಸ್ತಾ ಇದ್ದಾರೆ, ಅದಕ್ಕೆ ಹೀಗಾಗ್ತಾ ಇದೆ. ಇವರಂತಹ ಭ್ರಷ್ಟಾತಿ ಭ್ರಷ್ಟರು ಧರ್ಮ ದೇವರನ್ನ ತೋರಿಸಿ ಅಧಿಕಾರಕ್ಕೆ ಬಂದ್ರೆ ಇನ್ನೇನಾಗುತ್ತೆ ಹೇಳಿ? ಇದೇ ಆಗುತ್ತೆ. ಇವರು ಕಳಪೆ ಕಾಮಗಾರಿ ನಡೆಸಿ ಭ್ರಷ್ಟಾಚಾರ ಮಾಡಬೇಕಿತ್ತಲ್ಲ, ಅದಕ್ಕಾಗಿ ಜನರ ಗಮನವನ್ನ ಬೇರೆಡೆ ಸೆಳೆಯಲು ಫ್ಯಾನ್ಸಿ ಘೋಷಣೆಗಳನ್ನ ಮಾಡಿದ್ರು, ಕೋಮು ಸಂಘರ್ಷ ಸೃಷ್ಟಿಸಿದ್ರು. ಸೇತುವೆ ರಸ್ತೆಯೆಲ್ಲ ಸಣ್ಣ ವಿಷಯ, ಇಲ್ಲಿ ಲವ್ ಜಿಹಾದ್, ಕಾಶ್ಮೀರ, ಮಂದಿರ, ಮಸೀದಿ, ಹಿಜಾಬ್, ಹಲಾಲ್, ಆಜಾನ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಅಂತ ವಿಷ ಬೀಜ ಬಿತ್ತಿದ್ರು. ಜನರು ಕೂಡ ಮೈಮರೆತರು. ಮೈಮರೆತ ಆ ಜನರು ಕ್ಯೂ ನಿಂತು ಸತ್ರು, ಪ್ರತಿಭಟನೆ ಮಾಡಿ ಸತ್ರು, ಆಸ್ಪತ್ರೆಯಲ್ಲಿ ಬೆಡ್ ಸಿಗದೆ ನರಳಾಡಿ ಸತ್ರು, ಲಸಿಕೆಯಿಂದ ಕುಸಿದು ಬಿದ್ದು ಸತ್ರು. ಆದ್ರೂ ಅವರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಮೂರನೇ ಸಲ ಅಧಿಕಾರಕ್ಕೆ ಬಂದಿದ್ದಾರೆ. ಆಗಲೇ ವಿಕಸಿತ ಭಾರತದಲ್ಲಿ ಕುಸಿತಗಳು ಆರಂಭವಾಗಿದೆ. ಯಾವ ಜನರು ದುರುಳರ ಮಾತಿಗೆ ಬಲಿಯಾಗಿ ದಾರಿ ತಪ್ಪಿದ್ರು, ಅದೇ ಜನರು ಈಗ ಇದನ್ನೆಲ್ಲ ಅನುಭವಿಸಬೇಕಾಗಿ ಬಂದಿದೆ.